ಹಾಂ ಸರ್.
ಸರ್, ಬೆಂಗಳೂರ್ದು ಮೀಟಿಂಗ್ ಸರ್, ಸಿ ಎಂ ಜೊತೆಗೆ ಇವತ್ತು ಏನು?
ಹೌದು, ಬೆಂಗಳೂರು ನಗರಕ್ಕೆ ಕೆಲವು ಅನೇಕ ಯೋಜನೆಗಳನ್ನು ಇಟ್ಟಿದ್ದೇವೆ. ಅದನ್ನು ನಾನು ಕ್ಯಾಬಿನೆಟ್ಗೆ ತಗೊಂಡು ಬರಬೇಕಾಗಿದೆ. ಕ್ಯಾಬಿನೆಟ್ ತರಕ್ಕಿಂತ ಮುಂಚಿತವಾಗಿ ನಾನು ಬೆಂಗಳೂರಿನ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಏನು ವಿಚಾರ ಏನಿದೆ, ಪೆರಿಫೆರಲ್ ರಿಂಗ್ ರೋಡ್ ಇರ್ಬೋದು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಫ್ಲೈಓವರ್ಗಳಿರ್ಬೋದು, ಟ್ಯಾಕ್ಸ್ಗಳ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳನ್ನು ಬೆಂಗಳೂರಿಗೆ ಏನೇನು ಆಗಬೇಕು ಅನ್ನೋದು, ನನ್ನ ಬ್ರ್ಯಾಂಡ್ ಬೆಂಗಳೂರಲ್ಲಿ ಏನೇನು ನಮಗೆ ಸಜೆಷನ್ಸ್ ಬಂದಿದೆ ಅದೆಲ್ಲ, ಕೆಲವು ರೋಡನ್ನು ಹೊಸ ರೋಡ್ಗಳನ್ನು ನಿರ್ಮಾಣ ಮಾಡೋಂಥ ವಿಚಾರ, ಇವೆಲ್ಲ ವಿಚಾರಗಳನ್ನು ಮುಂಚೆ ಮುಖ್ಯವಾಗಿ ನಾನು ಕ್ಯಾಬಿನೆಟ್ ತರಕ್ಕಿಂತ ಮುಂಚಿತವಾಗಿ ಸಿ ಎಮ್ಗೆ, ನಮ್ಮ ಮಂತ್ರಿಗಳಿಗೆ ಅವ್ರ ಚರ್ಚೆ ಮಾಡಿ, ಯಾಕೆಂದರೆ ಅವ್ರಿಗೆಲ್ಲ ಗೊತ್ತಾಗಬೇಕು. ಸುಮ್ಮನೆ ನಾನೇನೋ ಮೌಖಿಕ ಮಾಡಿ, ಈಗ ಅವತ್ತು ಯಾವ್ದು ಯಾವ್ದು ಯಾವುದೋ ಪೇಪರಲ್ಲಿ ಬರೆದಿದ್ದಾರೆ, ಎಷ್ಟೋ ನಲವತ್ತೈದು ಸಾವಿರ ಕೋಟಿ, ಯಾರೊಬ್ರು ಮಂತ್ರಿ ಹೇಳಿದ್ದಾರೆ ಹದಿನೈದು ಸಾವಿರ ಕೋಟಿ ಹೊಡೆಯಕ್ಕೆ ಮಾಡ್ತಾವ್ರೆ ಅಂತಂದು.
ಹ್ಞೂ ಹ್ಞೂ
ಹಾಂ, ನಾಲ್ಕು ಅರ್ಧ ನಾನ್ನೂರ ಐನೂರು ನಾನ್ನೂರೈವತ್ತು ರೂಪಾಯಿ, ನಾನ್ನೂರೈವತ್ತು ಕೋಟಿನ ಐನೂರು ಕೋಟಿನ ಕಸ ಎತ್ತಕ್ಕೇನೆ ಅಷ್ಟು. ಅದು ಹೆಂಗೆ ಹದಿನೈದು ಸಾವಿರ ಹೊಡೆದು ಬಿಡ್ತಾರೆ? ಹಾಂ, ಏನಾದ್ರು ಸ್ವಲ್ಪ ಕಾಮನ್ಸ್. ನನಗೆ ಆಶ್ಚರ್ಯ, ಡೆಕ್ಕನ್ ಪ್ರಜಾವಾಣಿ ಅಂತ ಪೇಪರ್ ಅಂತವರು ಯಾವತ್ತೂ ಅವರ ಗೌರವ ಸ್ವಾಭಿಮಾನವನ್ನು ಯಾವತ್ತೂ ಅವರು ಬಿಡ್ತಿರ್ಲಿಲ್ಲ. ಅಂಥವ್ರು ಇವತ್ತು ಒಂದು ಕ್ವಶನ್ ಮಾರ್ಕ್ ಹಾಕಿ ಬರೆದಿದ್ದಾರೆ. ಅದಕ್ಕೆ ಅವ್ರು ಬರಿತಾ ಇದ್ದೀನಿ ನಾನು.
ಅಲ್ಲ, ಮೂವತ್ತು ವರ್ಷಕ್ಕೆ ಗುತ್ತಿಗೆ ಕೊಟ್ಟಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ದಾರೆ ಸರ್.
ಈ ಎಲ್ಲಿ ಅಲ್ಲಿ ಯಾವ ಗುತ್ತಿಗೆ ಜಾಗನ ಇನ್ನ ಹುಡುಕಿ ಏನೇನೋ ನಾನು ನ್ಯಾಯ ಪಂಚಾಯತಿ ಆಡ್ತಾ ಇದ್ದೀನಿ.
ಹ್ಞೂ
ಬ್ಲ್ಯಾಕ್ ಲಿಸ್ಟಲ್ಲಿರೋ ಕಂಪ್ನಿ ಕೊಟ್ಟಿದ್ದೀರಿ ಅಂತ ಸರ್. ಆದರೆ
ಎಲ್ಲಿ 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 ಯಾವ ಬ್ಲ್ಯಾಕ್ ಲಿಸ್ಟು, ಎಲ್ಲಿ ಕಂಪ್ನಿ ಟೆಂಡ್ರೆ ಇನ್ನ ಕರೆದಿಲ್ಲ, ಏನಿಲ್ಲ, ಇನ್ನ ಕೋರ್ಟಲ್ಲಿದೆ ಇಶ್ಯೂ.
ಹಾಂ,
ಈಗ ಕಸನ ಈಗ ಮಂಡೂರು ನಿನ್ನೆ ಮೂರು ದಿನದಿಂದ ಮಂಡೂರಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ, ಗೊತ್ತಾ ನಿಮ್ಗದು?
ಹೌದು.
ತ್ರೀ ಡೇಸಿಂದ ಅವ್ರು ನಿಲ್ಸವ್ರೆ, ಕಸ ತೆಗಿಬೇಕು, ಅಲ್ಲಿಂದ ಹಾಕ್ಬಾರ್ದು ಇನ್ನಂತ. ಅದಕ್ಕೆ ನಾವು ಜಾಗ ಹುಡುಕ್ತಾ ಇದೀವಿ. ಎಲ್ಲ ನೈಸ್ ರೋಡ್ ಪಕ್ಕ ಅವ್ರ ಹತ್ರ ನೈಸ್ ಹತ್ರ ನ್ಯಾಯ ಪಂಚಾಯತಿ ಆಡ್ತಾ ಇದ್ದೀನಿ. ಇನ್ನೆಲ್ಲ ಬೇರೆ ಎರಡು ಮೂರು ಕಡೆ ಇದೆ. ಆ ಜಾಗಗಳೆಲ್ಲ ಬೆಂಗಳೂರಿಂದ ಹೊರಗಡೆಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಸೊ ಇನ್ನು ಆ ಸ್ಟೇಜಲ್ಲಿ ಇರ್ಬೇಕಾದ್ರೆ ಕೊನೆಗೆ ಏನು ಮಾಡಬೇಕು ಅಂತ ನಾನು ಆಲೇ ಒಂದು ಮೂರ್ನಾಲ್ಕು ರಾಜ್ಯಗಳಿಗೂ ಭೇಟಿ ಕೊಟ್ಟು ಬಂದಿದ್ದೀನಿ. ಅದನ್ನು ನಾವು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ, ಕ್ಯಾಬಿನೆಟಲ್ಲಿ ಮಾತಾಡ್ತೀವಿ, ಅಸೆಂಬ್ಲಿಲಿ ತಂದಿಡ್ತೀವಿ, ಏನೇನು ಬೇಕು ಎಲ್ಲ ಮಾಡಿಬಿಟ್ಟು ಮಾಡ್ತೀವಿ. ಅದನ್ನು ಯಾರೋ ಕೆಲವರೆಲ್ಲ ಅವ್ರಿಗೆ ಇಷ್ಟು ದಿನ ದಂಧೆ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಟೆಂಡ್ರ್ ಇಲ್ಲದೆ ದಂಧೆ ಮಾಡ್ತಾ ಇದ್ರಲ್ಲ, ಆ ಟೆಂಡ್ರ್ ಮಾಡೋದಕ್ಕೆ ಅವ್ರಿಗೆಲ್ಲ ಹೊಟ್ಟೆ ಉರಿ.
ಹ್ಞೂ
ರಾಜ್ಯದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ,
ಹಾ, ಸಿಕ್ಕಾಪಟ್ಟೆ ಮಳೆಗಳಾಗ್ತದೆ, ಗುಡ್ಡ ಕುಸಿತ ಆಗ್ತಾ ಇದೆ, ಪ್ರವಾಹ
ಪ್ರವಾಹ ಪರಿಸ್ಥಿತಿ ಕೂಡ.
ಎಲ್ಲ ಕಡೆನೂ ಇಲ್ಲ, ಎಲ್ಲ ಕಡೆನೂ ಮಳೆ ಆಗ್ತಾ ಇಲ್ಲ, ಕೆಲವು ಕಡೆ ಆಗ್ತಾ ಇದೆ.
ಕೂಡ. ಹಾ, ಬಹುತೇಕ.
ನೋಡೋಣ, ತಮಿಳ್ನಾಡದು ಈ ಪರಿಸ್ಥಿತಿ ಈಗ ಸದ್ಯಕ್ಕೆ ಸುಧಾರಣೆ ಆಗುವಂತ ಕಾಣ್ತಾ ಇದೆ.
ಈಗಲೂ ಒಂದೂವರೆ ಟಿ ಎಮ್ ಸಿ ನೀರೇ ಹೋಗ್ತಾ ಇದೆ ಸರ್ ಪ್ರತಿದಿನ?
ಹಾ, ಈಗ ಬೆಳಗ್ಗೆ ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತದೆ, ಲೇಟೆಸ್ಟ್ ರಿಪೋರ್ಟ್ ಬರ್ತದೆ. ಈಗ ಬಂದಿದೆ ನನಗೆ ಲೇಟೆಸ್ಟ್ ರಿಪೋರ್ಟ್ ಹೋಗ್ತಾ ಇದೆ.
ಹಾಂ ಸರ್.
ಇವತ್ತು ಎರಡು ಸಾವಿರ ಕ್ಯೂಸೆಕ್ ಅಂತೂ ಇವತ್ತು ಹೋಗ್ತಾ ಇದೆ.
ಸರಿ sir, thank you sir.
Thank you.